ಹೊಸ ದಾಖಲೆಯನ್ನ ನಿರ್ಮಿಸಿದೆ ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಎಸ್, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಎರಡು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ಪ್ರಯಾಣಿಕರು ಬಳಸಿದ್ದು, ವಾರ್ಷಿಕ ಶೇಕಡ ಹದಿನೇಳು ಪಾಯಿಂಟ್ ಆರರಷ್ಟು ಪ್ರಗತಿ ಸಾಧಿಸುವ ಮೂಲಕ ದಾಖಲೆಯನ್ನ ನಿರ್ಮಿಸಿದೆ. ವಿಮಾನಗಳ ಹಾರಾಟದಲ್ಲೂ ಕೂಡ ಶೇಕಡ ಹತ್ತು ಪಾಯಿಂಟ್ ಎಂಟರಷ್ಟು ಬೆಳವಣಿಗೆ ಕಂಡಿದ್ದು, ಒಟ್ಟು ಒಂದು ಲಕ್ಷದ ತೊಂಬತ್ತೇಳು ಸಾವಿರದ ಮುನ್ನೂರ ಮೂವತ್ತು ವಿಮಾನಗಳು ಹಾರಾಟ ನಡೆಸಿವೆ. ಮೂರು ಲಕ್ಷದ ನಲವತ್ತೆಂಟು ಸಾವಿರದ ನಾನೂರ ಮೂರು ಮೆಟ್ರಿಕ್ ಟನ್ ಸರಕು ಸಾಗಾಣಿಕೆ ಮೂಲಕ ಕಾರ್ಗೋ ವಿಭಾಗವು ಕೂಡ ಶೇಕಡ ಒಂಬತ್ತು ಪಾಯಿಂಟ್ ಒಂದರಷ್ಟು ಬೆಳವಣಿಗೆ ಸಾಧಿಸಿದೆ. ವಿಮಾನ ನಿಲ್ದಾಣವು ದೇಶೀಯ ನಲವತ್ತಾರು ಸ್ಥಳಗಳು ಹಾಗೆ ಅಂತಾರಾಷ್ಟ್ರೀಯ ಮಾರ್ಗದಲ್ಲಿ ಇಪ್ಪತ್ತೊಂದು ಜಾಗಕ್ಕೆ ಸೇರಿ ಒಟ್ಟು ಅರವತ್ತೇಳು ಸ್ಥಳಗಳಿಗೆ ನಲವತ್ನಾಲ್ಕು ವಿಮಾನಯಾನ ಸಂಸ್ಥೆಗಳ ಮೂಲಕ ವಿಮಾನ ಸಂಪರ್ಕ ಹೊಂದಿದೆ. ಫೆಬ್ರವರಿ ಹತ್ತೊಂಬತ್ತರಿಂದ ಒಂದೇ ದಿನ ತೊಂಬತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಪ್ರಯಾಣಿಕರು ಹಾರಾಟ ನಡೆಸಿದ್ದು ಹೊಸ ದಾಖಲೆ. ಅಲ್ಲದೆ ಮಾರ್ಚ್ ಹದಿನೇಳರಂದು ಒಂದೇ ದಿನ ಟೇಕ್ ಆಫ್ ಮತ್ತೆ ಲ್ಯಾಂಡಿಂಗ್ ಸೇರಿ ಆರ್ನೂರ ಅರವತ್ನಾಲ್ಕು ವಿಮಾನಗಳು ಕೆಐಎನಿಂದ ಹಾರಾಟ ನಡೆಸಿದೆ. ಎರಡ್ ಸಾವಿರದ ಎಂಟರಲ್ಲಿ ಕಾರ್ಯಾಚರಣೆ ಶುರುವಾದ ಮೇಲೆ ಇದುವರೆಗೂ ನೂರ ಐವತ್ತು ದಶಲಕ್ಷಕ್ಕೂ ಅಧಿಕ ಪ್ರಯಾಣಿಕರು ಕೆಐಎನ ಬಳಕೆ ಮಾಡಿದ್ದಾರೆ. ಮಾರ್ಚ್ ತಿಂಗಳು ಒಂದರಲ್ಲೇ ಇಪ್ಪತ್ತೈದು ಲಕ್ಷದ ನಲವತ್ತೊಂಬತ್ತು ಸಾವಿರದ ಐನೂರ ಇಪ್ಪತ್ಮೂರು ಪ್ರಯಾಣಿಕರು ವಿಮಾನ ನಿಲ್ದಾಣವನ್ನ ಬಳಕೆ ಮಾಡಿದ್ದು ಈ ವರ್ಷದ ದಾಖಲೆ ಹೌದು.